ಒಂದು ಸಣ್ಣ ಹಳ್ಳಿಯಲ್ಲಿ ರಮೇಶ್ ಎಂಬ ಹುಡುಗನಿದ್ದ. ಅವನು ಶಾಲೆಯಲ್ಲಿ ಓದುತ್ತಿದ್ದರೂ ಹಳ್ಳಿಯ ಕೆಲಸಗಳಲ್ಲಿ ತುಂಬಾ ಆಸಕ್ತಿ ಇಟ್ಟುಕೊಂಡಿದ್ದ. ಬೆಳಗ್ಗೆ ಸೂರ್ಯೋದಯವಾಗುವುದಕ್ಕೂ ಮುನ್ನ ಎದ್ದುಕೊಂಡು ತಾಯಿಗೆ ಎಮ್ಮೆಗಳಿಗೆ ಮೇವು ಹಾಕಲು ಸಹಾಯ ಮಾಡುತ್ತಿದ್ದ. ನಂತರ ಅಪ್ಪನ ಜೊತೆ ಹೊಲಕ್ಕೆ ಹೋಗಿ ನೀರಾವರಿ ಮಾಡುವುದನ್ನು ಕಲಿಯುತ್ತಿದ್ದ. ಹಳ್ಳಿಯ ಜೀವನ ಸರಳವಾಗಿದ್ದರೂ ತುಂಬಾ ಸಂತೋಷದಿಂದ ಕೂಡಿತ್ತು. ಹಳ್ಳಿಯ ಜನರು ಒಬ್ಬರಿಗೆ ಒಬ್ಬರು ಸಹಾಯ ಮಾಡುತ್ತಿದ್ದರು. ಹಬ್ಬ, ಜಾತ್ರೆ ಬಂದಾಗ ಎಲ್ಲರೂ ಸೇರಿ ಸಂಭ್ರಮಿಸುತ್ತಿದ್ದರು. ರಮೇಶ್ ತನ್ನ ಸ್ನೇಹಿತರ ಜೊತೆ ಕ್ರೀಡೆಗಳಲ್ಲಿ ತೊಡಗಿ ಮಜಾ ಮಾಡುತ್ತಿದ್ದ. ಒಂದು ದಿನ ಹಳ್ಳಿಯಲ್ಲಿ ನೀರಿನ ಕೊರತೆ ಉಂಟಾಯಿತು. ಎಲ್ಲರೂ ಚಿಂತಿಸುತ್ತಿದ್ದರು. ಆಗ ರಮೇಶ್ ಶಾಲೆಯಲ್ಲಿ ಕೇಳಿದ ಮಳೆನೀರಿನ ಸಂಗ್ರಹಣೆಯ ಕುರಿತು ಹಳ್ಳಿಯ ಹಿರಿಯರಿಗೆ ತಿಳಿಸಿದ. ಆ ಕಲ್ಪನೆ ಎಲ್ಲರಿಗೂ ಇಷ್ಟವಾಯಿತು. ಹಳ್ಳಿಯವರು ಸೇರಿ ಮನೆ ಮನೆಗೆ ಮಳೆನೀರು ಸಂಗ್ರಹಿಸುವ ವ್ಯವಸ್ಥೆ ಮಾಡಿದರು. ಕೆಲವು ತಿಂಗಳಲ್ಲಿ ಹಳ್ಳಿಯಲ್ಲಿ ಮತ್ತೆ ಹಸಿರು ಹರಿದಾಡಿತು. ಈ ಘಟನೆ ಎಲ್ಲರಿಗೂ ಒಂದು ಪಾಠ ಕಲಿಸಿತು: ಜ್ಞಾನವನ್ನು ಹಂಚಿಕೊಂಡರೆ ಹಳ್ಳಿ ಇನ್ನಷ್ಟು ಬಲವಾಗುತ್ತದೆ. ರಮೇಶ್ ತನ್ನ ಹಳ್ಳಿಯ ಗರ್ವವಾಗಿ ಎಲ್ಲರ ಮೆಚ್ಚುಗೆಗೆ ಪಾತ್ರನಾದ.